ಸೋಷಿಯಲ್ ಮೀಡಿಯಾದಲ್ಲಿ ರಾಜಕಾರಣಿಗಳ, ಪ್ರಭಾವಿಗಳ ವಿಚಾರದಲ್ಲಿ ಲಾಯರ್ ಜಗದೀಶ್ ಅಬ್ಬರ ಎಬ್ಬಿಸುತ್ತಾ ಇದ್ದರು. ಈ ಮೂಲಕವೇ ಖ್ಯಾತಿಯನ್ನು ಪಡೆದಿದ್ದರು. ಇದೇ ಖ್ಯಾತಿಯಿಂದಾನೇ ಲಾಯರ್ ಜಗದೀಶ್ ಬಿಗ್ ಬಾಸ್ ಶೋಗೆ ಹೋಗಿದ್ದರು. ಬಿಗ್ ಬಾಸ್ ಮನೆಗೆ ಹೋಗುವುದಕ್ಕೂ ಮುನ್ನವೇ ದರ್ಶನ್ ವಿಚಾರದಲ್ಲಿ ಆಡಿದ್ದ ಪಾಸಿಟಿವ್ ಮಾತುಗಳು, ಕೊಲೆ ಮಾಡಿದ್ದು ಇನ್ಯಾರೋ ಎಂದು ಹೇಳಿದ್ದ ಮಾತುಗಳಿಂದ ದರ್ಶನ್ ಅಭಿಮಾನಿಗಳೆಲ್ಲ ಜಗದೀಶ್ ಅವರಿಗೆ ಸಪೋರ್ಟ್ ಮಾಡುವುದಕ್ಕೆ ಶುರು ಮಾಡಿದ್ದರು. ಅಣ್ಣ ನೀವೀಗ ಬಿಗ್ ಬಾಸ್ ಮನೆಯಲ್ಲಿ ಹೋಗಿ ಕೂತುಬಿಟ್ರಿ, ನಮ್ಮ ಬಾಸ್ನ ಬಿಡಿಸುವವರು ಯಾರು ಎಂಬುದನ್ನು ಆಳವಾಗಿ ಅಭಿಮಾನಿಗಳು ಅವರನ್ನು ನಂಬಿಬಿಟ್ಟಿದ್ದರು. ಆದರೆ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಜಗದೀಶ್ ಅವರಿಗೆ ಹಾಗೂ ದರ್ಶನ್ ಅಭಿಮಾನಿಗಳಿಗೆ ಕೊಂಚ ಮನಸ್ತಾಪ ಉಂಟು ಮಾಡಿದೆ. ಅದನ್ನ ಸೈಡಿಗಿಡೋಣ. ಆದರೆ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೂ ಜಗದೀಶ್ ಹವಾ ಮಾತ್ರ ಕಡಿಮೆಯಾಗಿಲ್ಲ. ಅದಕ್ಕೆ ಈ ಟಿಆರ್ಪಿಯೇ ಉದಾಹರಣೆ. ಬಿಗ್ ಬಾಸ್ನಿಂದ ಹೊರ ಬಂದ ಮೇಲೆ ಲಾಯರ್ ಜಗದೀಶ್ ಡಿಕೆಡಿ ವೇದಿಕೆಗೆ ಬಂದಿದ್ದರು. ಮೊದಲೇನೇ ಹಾಸ್ಯ ಪ್ರತಿಭೆಯನ್ನು ತಮ್ಮೊಳಗೆ ಇರಿಸಿಕೊಂಡಿರುವ ಜಗದೀಶ್ ಡಿಕೆಡಿ ವೇದಿಕೆಯಲ್ಲಿ ತಮ್ಮ ಪ್ರತಿಭೆಯನ್ನು ಹೊರಗೆ ಹಾಕಿದರೆ ಸುಮ್ಮನಿರುತ್ತಾರೆಯೇ? ಅಲ್ಲಿಯೂ ಎಲ್ಲರನ್ನೂ ನಕ್ಕು ನಲಿಸಿದ್ದರು. ಜಗದೀಶ್ ತಮ್ಮ ಲಾಯರ್ ಕೋಟು ಬಿಟ್ಟು ದಾಸನಂತೆ ಡ್ರೆಸ್ ಹಾಕಿಕೊಂಡು ಬಂದಿದ್ದರು. ದರ್ಶನ್ ತಮ್ಮ ಸಿನಿಮಾದಲ್ಲಿ red colour half sleeve shirt ಹಾಕಿಕೊಂಡು ರೌಡಿ ಬಿಲ್ಡಪ್ ಕೊಟ್ಟ ರೀತಿಯ ಜಗದೀಶ್ ಅಂದು ಡಿಕೆಡಿ ವೇದಿಕೆಯಲ್ಲಿ ಬಿಲ್ಡಪ್ ಕೊಟ್ಟರು. ದಾಸನ ಅವತಾರದಲ್ಲಿ ಸಖತ್ತಾಗಿ ಹೆಜ್ಜೆ ಹಾಕಿದ್ದರು. ಲಾಯರ್ ಜಗದೀಶ್ ಅವರಿಗೆ ಬಿಗ್ ಬಾಸ್ ಹೋಗುವುದಕ್ಕೂ ಮುನ್ನ ಒಂದಿಷ್ಟು ಫ್ಯಾನ್ಸ್ ಫಾಲೋವರ್ಸ್ ಹೊಂದಿದ್ದರು. ಆದರೆ ಬಿಗ್ ಬಾಸ್ ಮನೆಗೆ ಹೋದ ಮೇಲೆ ಮನೆಯಲ್ಲಿ ಅವರು ಇರುತ್ತಿದ್ದ ರೀತಿಯ ಕಾಂಟ್ರವರ್ಸಿಗೆ ಫಿದಾ ಆಗಿತ್ತು. ಗಲಾಟೆ ಮಾಡಿಕೊಂಡು ಹೊರ ಬಂದ ಮೇಲೆ ಜಗದೀಶ್ ಅವರಿಲ್ಲ ಬಿಗ್ ಬಾಸ್ ನೋಡಲ್ಲ ಎಂದು ಅವರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ವಾದ ಮಾಡೋಕೆ ಶುರು ಮಾಡಿದರು. ಅವರಿಲ್ಲದೆ ಬಿಗ್ ಬಾಸ್ ಬಿಕೋ ಎನ್ನುತ್ತಿದೆ ಎಂದರು. ಹೊರಗೆ ಬಂದ ಮೇಲಂತೂ ಲಾಯರ್ ಜಗದೀಶ್ ಕ್ರೇಜ್ ಮತ್ತಷ್ಟು ಜಾಸ್ತಿಯಾಗಿತ್ತು. ಜಗದೀಶ್ ಭಾಗವಹಿಸಿದ್ದ ಡಿಕೆಡಿ ಶೋನ ಟಿಆರ್ಪಿ ಬಂದಿದೆ. ಇದರಲ್ಲಿ ಹೈಯೆಸ್ಟ್ ಟಿಆರ್ಪಿ ಬಂದಿದೆ. ಅಭಿಮಾನಿಗಳಿಗೆ ಸಂತಸಕ್ಕೆ ಪಾರವೇ ಇಲ್ಲ. ಟ್ರೋಲರ್ಸ್ಗಳಿಗೂ ಇದು ಹಬ್ಬವಾಗಿದೆ. ಒಳ್ಳೊಳ್ಳೆ ಹಾಡು ಹಾಕಿ ಟಿಆರ್ಪಿ ರೇಟಿಂಗ್ ಶೇರ್ ಮಾಡಿಕೊಂಡಿದ್ದಾರೆ. ಟ್ರೋಲರ್ಸ್ ಪೇಜ್ನಲ್ಲಿ ಹಾಕಿರುವ ಪೋಸ್ಟ್ಗೆ ಸಾಕಷ್ಟು ಕಮೆಂಟ್ ಬಂದಿದೆ. ಜಗದೀಶ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದರೆ ಇನ್ನೂ ಚೆಂದ ಎನ್ನುತ್ತಿದ್ದಾರೆ.